ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ವಿಶ್ವನಾಥ ಬಿ ಸರ್ ಅವರೇ ಹಾಗೂ ಇಲ್ಲಿ SDMC ಅಧ್ಯಕ್ಷರಾದ ಗೋಪಾಲ್ JP sir ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕ ವರ್ಗದವರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ 2023 ಮತ್ತು 24ನೇ ಸಾಲಿನಲ್ಲಿ ಏನು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಮೊಟ್ಟ ಮೊದಲ ಬಾರಿಗೆ 2009ರಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗಳ ಕಾಮಗಾರಿಗಳು ಅನುಷ್ಠಾನವಾಗಿರ್ತವೆ. ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಸಾಮಾಜಿಕ ಪರಿಶೋಧನೆ ನಡೆಸಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಆನಂತರ ಈ ಕಾರ್ಯಕ್ರಮದ ಎಲ್ಲ ಕಾರ್ಯವೈಖರಿಯನ್ನು ಮನಗಂಡು ಸರ್ಕಾರದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದಿಂದ ಯಾವುದೇ ಯೋಜನೆ ಅನುಷ್ಠಾನ ಮಾಡಿದ್ರು ಕೂಡ ಅದಕ್ಕೆ ಸಾಮಾಜಿಕ ಪರಿಶೋಧನೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು ಅನ್ನೋ ಕಾರಣಕ್ಕಾಗಿ 2024-25ನೇ ಸಾಲಿನಿಂದ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಕೌಶಲ್ಯ ಶಕ್ತಿ ನಿರ್ಮಾಣ ಯೋಜನೆ ಅಂದ್ರೆ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತ ಹೇಳಿ ಮಾದರಿಯಾಗಿ ಒಂದು ಗ್ರಾಮ ಪಂಚಾಯತಿಗೆ 2 ಶಾಲೆಗಳನ್ನು ಆಯ್ಕೆ ಮಾಡಿ ಅದರಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ನಮಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಈ 4 ದಿನಗಳ ಕಾಲ ಈ ಗ್ರಾಮ ಪಂಚಾಯತಿಯಲ್ಲಿ ಇದು ಶಾಲೆಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತೇವೆ. ಇದರಲ್ಲಿ ಮೊಟ್ಟ ಮೊದಲದಾಗಿ ಏನ್ ಕಂಡುಕೊಳ್ಳೋದು ಅಂತ ಹೇಳಿದ್ರೆ, ನಾವು ಈ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಏನು ಅನುದಾನ ಬಿಡುಗಡೆಯಾಗಿತ್ತು, ಆ ಅನುದಾನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅದನ್ನು ಖರ್ಚು ಮಾಡ್ತಾ ಇದ್ದಾರೆ, ಮತ್ತೆ ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಸರ್ಕಾರ ಒಂದು ಶಾಲೆ ನಡಿಬೇಕಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದೆ. ಅದರ ಕರೆಕ್ಟ್ ಆಗಿ ಸದುಪಯೋಗ ಆಗ್ತಾ ಇದೆಯಾ ಅಥವಾ ಏನಾದ್ರೂ ಮೂಲಭೂತ ಸೌಕರ್ಯಗಳ ಕೊರತೆ ಉಂಟಾಗಿದೆಯಾ, ಅದನ್ನು ಪರಿಶೀಲನೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದೆ. ಇದರಲ್ಲಿ 4 ದಿನಗಳ ಕಾಲ ನಾವು ಈ ಯೋಜನೆಗೆ ಸಂಬಂಧಪಟ್ಟಂತೆ ಏನು ಕಡತಗಳಿದಾವೆ, ಕ್ಯಾಶ್ ಬುಕ್, ಪಾಸ್ಬುಕ್ ಆಯ್ತು, ಮತ್ತು ಮಕ್ಕಳಿಗೆ ಏನು ವಿತರಣೆ ಮಾಡಬೇಕಾಗಿರುವಂತಹ ಪಠ್ಯಪುಸ್ತಕ, ಶೂ, ಸಾಕ್ಸ್ ಗಳನ್ನು ವಿತರಣೆ ಮಾಡಿದಾರಿಲ್ಲ, ಆನಂತರ ವಿಕಲಚೇತನ ಮಕ್ಕಳಿಗೆ ಏನು ಬೆಂಗಾವಲು ಭತ್ಯೆ ಅಂತ ಹೇಳಿ ಅದನ್ನು ಕೊಟ್ಟಿದ್ದಾರಿಲ್ಲ, ಆನಂತರ 3 ಕಿಲೋಮೀಟರ್ ವ್ಯಾಪ್ತಿಯಿಂದ ಬರುವಂತಹ ಮಕ್ಕಳಿಗೆ ಪ್ರಯಾಣ ಭತ್ಯೆ ಅನ್ನೋದನ್ನು ಕೊಟ್ಟಿದ್ದಾರೆ ಇಲ್ಲ. ಹೀಗೆ ಪ್ರತಿಯೊಂದು ಒಂದು 134 ಪ್ರಶ್ನಾವಳಿಗಳ ವರದಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಪರಿಶೀಲನೆ ಮಾಡಿ 4ನೇ ದಿನ ಏನಂತ ಹೇಳಿದ್ರೆ ನಾವು ಗ್ರಾಮ ಸಭೆಯನ್ನು ಮಾಡ್ತೇವೆ. ಅಂದ್ರೆ ಯಾರ್ಯಾರ ಮಕ್ಕಳ ಇಲ್ಲಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂತ ಮಕ್ಕಳ ಪೋಷಕರಿಗೆ ಕರ್ಕೊಂಡ್ ಬರೋದು, ಅವ್ರ ಜೊತೆಗೆ ಆನಂತರ ಊರ ಸಮುದಾಯದ ಜೊತೆಗೆ ಮತ್ತೊಬ್ರು ನೋಡಲ್ ಅಧಿಕಾರಿ ಅಂತ ಹೇಳಿರ್ತಾರೆ. ಅಂದ್ರೆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು ಶ್ರೀ PY Mane sir ಅವರು ಇದಕ್ಕೆ ನೋಡಲ್ ಅಧಿಕಾರಿ ಇದ್ದಾರೆ. ಅವ್ರ ಸಮ್ಮುಖದಲ್ಲಿ ಈ ಸಭೆಯನ್ನು ನಾವು ಮಾಡ್ತೇವೆ. ಅಂದ್ರೆ ನಾವು ಕಂಡುಕೊಂಡಂತ ಈ ಒಂದು ಶಾಲೆಯ ಬಗ್ಗೆ ಧನಾತ್ಮಕ ಅಂಶಗಳಾಗಿರ್ಬೋದು ಅಥವಾ ಋಣಾತ್ಮಕ ಅಂಶಗಳಾಗಿರ್ಬೋದು ನಾವು ವರದಿಯಲ್ಲಿ ದಾಖಲಿಸುತ್ತೇವೆ. ಅದೇ ವರದಿಯನ್ನು ಸಭೆಯಲ್ಲಿ ಕೂಡ ಮಂಡನೆ ಮಾಡ್ತೇವೆ. ಅದರ ಜೊತೆಗೆ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಪೋಷಕರಾಗ್ಲಿ, ಊರ ಹಿರಿಯ ನಾಗರಿಕರಾಗ್ಲಿ, ಶಿಕ್ಷಕರಾಗ್ಲಿ, ಏನೇ ನಮ್ಮ ವರದಿಯಲ್ಲಿ ಏನಾದ್ರೂ ಬಿಟ್ಟು ಹೋದ ಅಂಶಗಳಿದ್ರೆ ಅದನ್ನು ಕೂಡ ಅದರಲ್ಲಿ ಸೇರಿಸಲಿಕ್ಕೆ ಅವಕಾಶ ಇರ್ತದೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಒಂದು ಮುಕ್ತವಾದ ವೇದಿಕೆ ಸಾರ್ವಜನಿಕರಿಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಲಿಕ್ಕೆ. ಅಂದ್ರೆ ಇಷ್ಟು ದಿನ AG ಆಡಿಟ್ನವರು, ಲೋಕಲ್ ಆಡಿಟ್ನವರು ಬರ್ತಿದ್ರು, ಆಡಿಟ್ ಮಾಡ್ಕೊಂಡು ಹೋಗ್ತಿದ್ರು. ಅವ್ರು ಏನ್ ಕೊಡ್ತಿದ್ರು ಅಂದ್ರೆ ಕೇವಲ ಕ್ಯಾಶ್ ಬುಕ್ ಮತ್ತು ಪಾಸ್ಬುಕ್ ಮಾತ್ರ ಖಾಲಿ ಮಾಡೋದು, ಬಿಲ್ಸ್ ಮತ್ತು ವೋಚರ್ಗಳನ್ನ ಮಾತ್ರ ನೋಡ್ತಿದ್ರು. ಆದ್ರೆ ಈ ಆಡಿಟ್ ನಲ್ಲಿ ಏನಿದೆ ಅಂತ ಹೇಳಿದ್ರೆ ಅದರ ವಿಭಿನ್ನವಾಗಿದೆ. ಏನಂತ ಹೇಳಿದ್ರೆ, ಇದರ ಜೊತೆಗೆ ನಾವು ಏನ್ ಮಾಡ್ತೀವಿ, ಇದರ ಜೊತೆಗೆ ನಾವು ಯಾರು ಫಲಾನುಭವಿ ಇದ್ದಾರೆ, ಅಂದ್ರೆ ಮಕ್ಕಳಿದ್ದಾರೆ, ಅವ್ರಿಗೂ ಕೂಡ ಭೇಟಿ ಮಾಡಿ ನಿಮ್ಗೆ ಏನ್ ಕೊಡ್ಬೇಕಾಗಿದ್ದ ಸೌಲಭ್ಯಗಳು ಕೊಟ್ಟಿದ್ದಾರೆ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡ್ತೀವಿ. ಮತ್ತೆ ಸ್ಥಳದ ಮೇಲೆ ಯಾವುದೇ ಒಂದು ವಸ್ತು ಖರೀದಿ ಮಾಡಿದ್ದೀರಿ ಅಂತ ಹೇಳಿದ್ರೆ ಅದು ಇದೇ ಇಲ್ಲ ಅಂತ ಹೇಳಿ ನಾವು ಖಾತ್ರಿ ಪಡಿಸ್ಕೊಳ್ತೀವಿ. ಖಾತ್ರಿ ಪಡಿಸಿಕೊಂಡು ಅಕಸ್ಮಾತ್ ಆ ವಸ್ತು ಇಲ್ಲ ಅಥವಾ ಏನಾದ್ರೂ ಕಳಪೆ ಮಟ್ಟದಾಗಿದೆ ಅಂತ ಹೇಳಿದ್ರೆ ಅದನ್ನು ಕೂಡ ಸಭೆಯಲ್ಲಿ ಚರ್ಚೆ ಮಾಡಿ ಅದು ಏನ್ ಸರಿಪಡಿಸಲಿಕ್ಕೆ ಸಾಧ್ಯತೆ ಇದೆಯೋ ಅದೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಇದು ಇವಾಗ ಎಲ್ಲ ಸರ್ಕಾರಿ ಇಲಾಖೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಯೋಜನೆಗಳು ಅನುಷ್ಠಾನ ಮಾಡ್ತಾ ಇದ್ರೆ ಅವೆಲ್ಲದಕ್ಕೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕು ಅನ್ನೋದ್ರಿಂದ ನಾವು 4 ದಿನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲ ನಿಮ್ದು ಸಹಕಾರ ಬೇಕಾಗ್ತದೆ. ಮತ್ತು ಊರೊಳಗೆ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಯಾರ್ಯಾರ ಮಕ್ಕಳು ಓದ್ತಾ ಇದ್ದಾರೆ, ಅವ್ರ ಮನೆ ಭೇಟಿ ಮಾಡ್ಬೇಕಾಗ್ತದೆ. ಆ ಮನೆ ಭೇಟಿ ಮಾಡೋ ಸಂದರ್ಭದಲ್ಲಿ ನೀವು ಮಕ್ಕಳಿಂದ ಅಥವಾ ಯಾರಿಗಾದ್ರೂ ಕರೆಸ್ಕೊಟ್ಟು ಆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೂ ಕೂಡ ನೀವು ಸಹಕಾರ ಕೊಡ್ಬೇಕಂತ ಹೇಳಿ ಇಷ್ಟೊತ್ತು ನನಗೆ ಇದರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.